ವಿಚಾರವಾಗಿ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬರು ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಹಾಸನ ಜಿಲ್ಲೆಯ ಉಳುವಾರೆ ಗ್ರಾಮದ ಬಳಿ ನಡೆದಿದೆ ಕಾರ್ಲೆ ಕೊಪ್ಪಲು ಗ್ರಾಮದ ಶಶಿಧರ್ ಹಲ್ಲೆಗೊಳಗಾದ ಯುವಕ ಹತ್ತು ವರ್ಷಗಳ ಹಿಂದೆ ಹಾಸನದಲ್ಲಿಯೇ ಇನ್ಸ್ಪೆಕ್ಟರ್ ಆಗಿದ್ದ ಶಿವಕುಮಾರ್ ಶಶಿಧರ್ ಅವರ ಹೆಸರಿನಲ್ಲಿ ಆಸ್ತಿ ಮಾಡಲು ಐವತ್ತು ಲಕ್ಷ ಹಣ ಕೊಟ್ಟಿದ್ದು ಅದರಲ್ಲಿ ಶಶಿಧರ್ ಇಪ್ಪತ್ತು ಲಕ್ಷ ವಾಪಸ್ ಕೊಟ್ಟಿದ್ದರು ಉಳಿದ ಮೂವತ್ತು ಲಕ್ಷ ಹಣಕ್ಕಾಗಿ ಚೆಕ್ ಬೌನ್ಸ್ ಕೇಸ್ ಹಾಕಿದ್ದರು ಇದೇ ವಿಚಾರವಾಗಿ ನಿನ್ನೆ ಸಂಜೆ ಮನೆಗೆ ಸಾಮಾನು ತೆಗೆದುಕೊಂಡು ಹೋಗುವಾಗ ಇನೋವಾ ಕಾರಿನಲ್ಲಿ ಬಂದು ಇನ್ಸ್ಪೆಕ್ಟರ್ ಶಿವಕುಮಾರ್ ಉಳುವಾರೆ ಗ್ರಾಮದ ಬಳಿ ಅಟ್ಯಾಕ್ ಮಾಡಿ ಕಬ್ಬಿಣದ ರಾಡ್ನಿಂದ ಹಲ್ಲೆ ಮಾಡಿದ್ದಾರೆ ಎಂದು ಶಶಿಧರ್ ಆರೋಪಿಸಿದ್ದಾರೆ ಎರಡು ಕಾಲು ಮುರಿದಿದ್ದು ಹದಿನೈದು ಹೊಲಿಗೆ ಹಾಕಲಾಗಿದೆ ಬಲಗಣ್ಣಿಗೆ ಗಂಭೀರ ಗಾಯವಾಗಿದ್ದು ಹಾಸನದ ಏಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಸ್ವತಃ ಶಿವಕುಮಾರ್ ಅವರೇ ಹಲ್ಲೆ ಮಾಡಿದ್ದು ಅವರ ಜೊತೆ ಬಂದಿದ್ದ ಇಬ್ಬರು ನನ್ನ ಹಿಡಿದುಕೊಂಡಿದ್ದರು ಶಿವಕುಮಾರ್ ಹಾಸನದಲ್ಲಿ ಇದ್ದ ವೇಳೆ ಅವರಿಗೂ ನನಗೂ ಹಣಕಾಸಿನ ವ್ಯವಹಾರ ಇತ್ತು ಹಣ ಕೊಡುತ್ತಿಲ್ಲ ಎಂದು ಕೊಲೆ ಯತ್ನ ಮಾಡಿದ್ದಾರೆ ನನಗೂ ನನ್ನ ಕುಟುಂಬಕ್ಕೆ ಜೀವ ಬಯವಿತು ಸೂಕ್ತ ರಕ್ಷಣೆ ನೀಡಬೇಕು ಶಿವಕುಮಾರ್ ಅವರು ತಾವು ಪೊಲೀಸ್ ಎನ್ನುವ ದರ್ಪದಲ್ಲಿ ಹೀಗೆ ಮಾಡಿದ್ದಾರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಶಶಿಧರ್ ಹಾಗೂ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ ಕಾರಿಂದ ಇಳಿದು ಶಿವಕುಮಾರ್ ವ್ಯಕ್ತಿ ಫಸ್ಟ್ ರಾಡಲ್ಲಿ ಇವ್ ನನ್ನ ಮಗನಿಗೆ ಹೊಡೆದಿದ್ದಾನೆ ಕಣ್ಣಿಗೆ ತಲೆಗೆ ಹೊಡೆದಿದ್ದಾನೆ ಅವಾಗ ಅವನಿಗೆ ಕಣ್ಣು ಕಾಣದೇ ಇರೋ ಥರ ಕಣ್ಣು ಕಾಣದೇ ಇರೋಂಗಾಗಿದೆ ಅದಾದಮೇಲೆ ಅವನು ಶಿವಕುಮಾರ್ ಮತ್ತೆ ಅವನ ಜೊತೆ ಬಂದಿರೋರು ಎರಡು ಜನ ಸೇರಿ ಇವ್ರ ಮೂರು ಜನನೂ ಸೇರಿ ಬೇರೆ ಜೋಳ ಜೋಳದ ಹೊಲದಿ ಎಳ್ಕೊಂಡು ಹೋಗಿದ್ದಾರೆ ಜೋಳದ ಜೋಳದ ಒಳಗಡೆ ಎಳ್ಕೊಂಡು ಹೋಗಿದ್ದಾರೆ ಹೋಗಾದ್ಮೇಲೆ ಮೇಲೆ ಚೆನ್ನಾಗಿ ಹೊಡೆದಿದ್ದಾರೆ ಕಾಲು ಮುರಿದಿದ್ದಾರೆ ಕಾಲು ಮುರಿದಿದ್ದಾರೆ ಕಾಲು ಮುರಿದಿದೆ ಈ ಕಡೆ ಕಾಲಲ್ಲಿ ಆ ಕಾಲಲ್ಲಿ ಒಂದು ಒಂಬತ್ತು ಹೊಲಿಗೆ ಹಾಕಿದ್ದಾರೆ ಕಣ್ಣು ಕಾಣಿಸ್ತಾ ಇಲ್ಲ ಇವಾಗ ಮೈಯಲ್ಲಿ ಕೈಯಲ್ಲಿ ಬೆನ್ನಲ್ಲಿ ಎಲ್ಲ ತುಂಬ ಹೊಡೆದ್ರು ಆಡ್ರಾಡೆಯಲ್ಲಿ ಹೊಡೆದಿದ್ದಾರೆ ಅವನು ಇವತ್ತು ಇಲ್ಲ ತುಂಬ ಸುಸ್ತಾಗಿದ್ದಾನೆ ಬೆಳಗ್ಗೆಯಿಂದ ಸ್ವಲ್ಪ ಮಾತಾಡ್ತಾಯಿದ್ದೆ ಇವಾಗ ಮಾತು ಕೂಡ ಆಡೋಕ್ಕಾಗ್ತಾ ಇಲ್ಲ ಹಾಗಾಗಿ ಈಗ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ ಅವ್ರಿಗೆ ಅವರು ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರಾಗಿದ್ದಾಗ ನನ್ನ ಮಗನಿಗೆ ಪರಿಚಯ ಆಗಿದ್ದರು ಆ ಟೈಮಲ್ಲಿ ಅವನು ಇವನು ಸ್ವಲ್ಪ ಶಿವಕುಮಾರ್ ಮತ್ತು ಇವರು ಇಬ್ಬರೂ ಒಂದು ವ್ಯವಹಾರಗಳನ್ನ ಮಾಡ್ಕೋತಾಯಿದ್ರು ಆದರೆ ಅವರು ಒಂದು ಲೋಕಾಯುಕ್ತದಲ್ಲಿ ಇವಾಗ ಆಗಿದ್ದು ಮತ್ತು ಇವಾಗ ಸಸ್ಪೆಂಡ್ ಆಗಿದ್ದಾರಂತೆ ಇದೇ ಥರ ಒಂದು ಬೇರೆ ಪ್ರಕರಣದಲ್ಲಿ ಅವರು ಅಪೆನ್ಸ್ ಆಗಿ ಈ ಥರ ಒಂದು ಸಸ್ಪೆಂಡ್ ಆಗಿದ್ದಾರೆ ಏನು ವ್ಯವಹಾರ ಮಾಡ್ತಾಯಿದ್ರು ಅಂದರೆ ಅವರೇನು ಜ ಆಸ್ತಿ ತಗೊಳಕ್ಕೆ ಅಂಥೇಳಿ ಅವರು ಹೊರಟಾಗ ನನ್ನ ಹೆಸರಲ್ಲಿ ಆಸ್ತಿ ಮಾಡಬಾರ್ದು ನನ್ನ ಹೆಸರಲ್ಲಿ ಆಸ್ತಿ ಮಾಡಿದ್ರೆ ಗೌರ್ಮೆಂಟ್ ಅಧಿಕಾರಿ ನಾನು ಆಗಿರೋದ್ರಿಂದ ಲಂಚದ ಆಪರ್ ಇದು ಬರುತ್ತೆ ಅಂತೇಳಿ ನನ್ನ ಮಗನ ಹೆಸರಲ್ಲಿ ಆಸ್ತಿ ಮಾಡೋಕ್ಕೆ ಅಂತ ಇವನಿಗೆ ಅಮೌಂಟ್ ಕೊಟ್ಟಿದ್ದಾರೆ ಆಸ್ತಿ ನಿನ್ನ ಹೆಸರಿಗೆ ಮಾಡ್ತೀನಿ ಆಗ ನನಗೆ ಗ್ಯಾರಂಟಿಯಾಗಿ ಚೆಕ್ ಕೊಡು ಅಂತ ಅಂತೇಳ್ಬಿಟ್ಟು ಅವನತ್ರ ಚೆಕ್ನ ಇಸ್ಕೊಂಡಿದ್ದಾರೆ ಆ ಚೆಕ್ಕನ್ನ ಇವಾಗ ಏನು ಮಾಡಿದ್ದಾರೆ ಆ ಆಸ್ತಿ ತೊಗೊಳ್ಳಲಿಲ್ಲ ಅವರು ಸ್ವಲ್ಪ ದಿನ ಅಡ್ವಾನ್ಸ್ ಕೊಟ್ಟು ಇದು ಮಾಡೋ ಟೈಮಲ್ಲಿ ನನಗೆ ವಾಪಸ್ಸು ಹಣ ಕೊಡು ಅಂದ್ಬಿಟ್ಟು ಹಣನ ವಾಪಸ್ ಇಸ್ಕೊಂಡಿದ್ದಾರೆ ಇಪ್ಪತ್ತು ಕೂಡ ನನ್ನ ಮಗನ ಸೊಸೆ ಇದ್ದಿದ್ದನ್ನು ವಾಪಸ್ ಇಸ್ಕೊಂಡಿದ್ದಾರೆ ಅಷ್ಟನ್ನೆಲ್ಲ ಇಸ್ಕೊಂಡು ಇವಾಗ ಏನತ್ರ ಚೆಕ್ ತೊಗೊಂಡಿದ್ರಲ್ಲ ಆ ಚೆಕ್ಕನ್ನು ಅವರು ಕೋರ್ಟಿಗೆ ಹಾಕ್ಕೊಂಡಿದ್ದಾರೆ ಅವ್ರ ಹೆಸರಲ್ಲಿ ಮತ್ತು ಬೇರೆಯವ್ರ ಹೆಸರಲ್ಲೂ ಕೋರ್ಟಲ್ಲಿ ಹಾಕಿದ್ದಾರೆ ಕೋರ್ಟಲ್ಲಿ ಹಾಕಿದಾಗ ನಮ್ಮ ಮಗ ನಿನ್ನೆ ಡಿಸೆಂಬರ್ ಮೂವತ್ತು ಮೂವತ್ತೊಂದನೇ ತಾರೀಕು ಎರಡು ದಿನವೂ ಕೋರ್ಟಿತ್ತು ಅವನು ಹೋಗಿ ಅಲ್ಲಿ ಬೇಲ್ ತೊಗೊಂಡು ಟೈಮ್ ತೊಗೊಂಡು ಬಂದಿದ್ದಾನೆ ಆದಮೇಲೆ ನೀನು ಮತ್ತೆ ಕೋರ್ಟಿಗೆ ಹೋಗಿ ಟೈ ಬೇಲ್ ತೊಗೊಂಡಿದ್ದೀಯಾ ನನಗೆ ಈಗ ಹಣ ಈಗಲೇ ಬೇಕು ನಿತ್ಯ ಜಾಗ ಈಗಲೇ ಬೇಕು ಅಂತೇಳ್ಬಿಟ್ಟು ಕೊಡು ಅಂತೇಳಿ ಅವ್ನಿಗೆ ಪೋಸ್ಟ್ ಮಾಡಿದ್ದಾರೆ ನಮಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ನನ್ನ ಮಗ ಯಾವುದೇ ಸಪ್ರೇಟಾಗಿ ಆಸ್ತಿ ಪಾಸ್ತಿನ ಮಾಡಿಲ್ಲ ಅವ್ನು ತುಂಬ ಕಷ್ಟಪಟ್ಟು ಒಬ್ಬ ರೈತನಾಗಿ ಜೀವನ ಮಾಡ್ತಿದ್ದ ಅಂಥವನ್ನ ದುರುಪಯೋಗ ಪಡಿಸ್ಕೊಂಡು ಇವರು ಒಬ್ಬ ಅಧಿಕಾರಿಯಾಗಿದ್ದಾಗ್ಲೇ ಅವನತ್ರ ಅವನ ಹೆಸರಲ್ಲಿ ಆಸ್ತಿನ ತೆಗಿಯೋಕೆ ಹೇಳ್ಬಿಟ್ಟು ಅವನ್ನ ಈ ಥರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಈಗ ಅವನು ಅವನ ಬೇರೆ ಥರ ಬೇರೆ ಥರ ಬ್ಲ್ಯಾಕ್ ಮಾಡಿ ಎಲ್ಲ ಅವನ ಹತ್ರ ಚೆಕ್ಗಳನ್ನ ತಗೊಳ್ಳೋದು ಮತ್ತು ಅವನಿಗೆ ಬೇರೆ ಎಲ್ಲ ಮಾಡೋದು ಆ ಥರ ಮಾಡಿದ್ದಾರೆ ಅವರು ಒಂದು ರ ಕಾನೂನನ್ನ ರಕ್ಷ ರಕ್ಷಣೆ ಮಾಡಬೇಕಾಗಿದ್ದಂಥವ್ರೇ ಇವತ್ತು ಈ ಥರ ಒಂದು ರೌಡಿ ಥರ ಹಲ್ಲೆ ಮಾಡ್ತಾಯಿದ್ದಾರೆ ಒಂದು ಕೊ ಅಂತ ಒಂದು ಇದಕ್ಕೆ ಬಂದಿದ್ದಾರೆ ಕೊ ಮಾಡ್ತೀನಿ ಅಂತಲೇ ಬಂದಿದ್ದಾರೆ ಕೊ ಮಾಡೋಕೆ ಅಂತಲೇ ಬಂದು ಇವನು ಪ್ರಜ್ಞೆ ತಪ್ಪಿ ಬಿದ್ದ ಮೇಲೆ ಇವ್ನು ಹೋಗಿದ್ದಾನೆ ನಡಿ ಅಂತೇಳಿ ಅವರು ಬಿಟ್ಟು ಹೋಗಿದ್ದಾರೆ ಆಮೇಲೆ ಇವನು ಸ್ವಲ್ಪ ಹೊತ್ತಾದ ಮೇಲೆ ಜ್ಞಾನ ಬಂದ ಮೇಲೆ ಕೂತ್ಕೊಂಡಿದ್ದಾರೆ ಶಿಸಿದವರು ಕೂತ್ಕೊಂಡಾದ ಅಕ್ಕಪಕ್ಕ ಅಲ್ಲಿ ಸ್ಥಳೀಕರಿದ್ದವರು ಬಂದು ಇಲ್ಲೆಲ್ಲ ಚಿಲ್ಲ ಪಿಲ್ಲೆ ಆಗಿತ್ತು ಗಾಡಿ ಮನೆ ವಸ್ತುಗಳು ಅದೆಲ್ಲದುವೆ ಏನಿದು ಅಂತೇಳಿ ಬಂದು ನೋಡಿದಾಗ ಅವರು ಗೊರೂರ್ ಪೋಲ್ ಡೇಷನ್ಗೆ ಆಂಬುಲೆನ್ಸ್ ಫೋನ್ ಮಾಡಿ ಆಂಬ್ಲೆನ್ಸನ್ನ ಕರೆಸಿ ಹಾಸನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು ಆಮೇಲೆ ನಾವೆಲ್ಲ ಬಂದು ಇವತ್ತು ಈಗ ಅವನಿಗೆ ಏನು ಟ್ರೀಟ್ಮೆಂಟ್ ಅದೆಲ್ಲ ನೋಡ್ತಿದ್ವಿ ಈಗ ಅವನ ಸ್ಥಿತಿ ಹೆಂಗಿದೆ ಅಂದರೆ ತುಂಬ ಗಂಭೀರವಾಗಿದೆ ಅವನಿಗೆ ಕಾಲು ಮುರಿದಿದೆ ಮತ್ತು ಆ ಕಡೆ ಕಾಲು ಫ್ರ್ಯಾಕ್ಚರ್ ಆಗಿದೆ ಕಣ್ಣು ಕಾಣಿಸ್ತಾ ಇಲ್ಲ ಮೈ ಕೈಯಲ್ಲೆಲ್ಲ ಎಲ್ಲ ಕಡೆ ಗಾಯಗಳಾಗಿದ್ದಾವೆ ನಮ್ಮ ಜೀವನಕ್ಕೆ ಆಧಾರವಾಗಿದ್ದಂಥ ಒಬ್ಬ ಮಗ ಅವನೇ ಅವನಿಗೆ ಎರಡು ಮಕ್ಕಳು ಚಿಕ್ಕ ಮಕ್ಕಳು ಹೆಂಡತಿ ಇದ್ದಾಳೆ ನಾನಿದ್ದೀನಿ ನಮ್ಮನ್ನೆಲ್ಲ ಅವನು ಒಂದು ಹಬ್ಬ ರೈತ ಆಗಿ ದುಡಿದು ಸಾಕ್ತಾಯಿದ್ದ ಇವತ್ತು ನಮಗೆ ಜೀವನ ಮಾಡಲಿಕ್ಕೂ ಕೂಡ ಕಷ್ಟ ಆಗಿದೆ ಯಾಕೆ ಅಂದರೆ ದುಡಿತಾ ಇದ್ದಿದ್ದಂಥ ಮಗನೇ ಇವತ್ತು ಕಾಲು ಮುರ್ಕೊಂಡು ಇವತ್ತಿದ್ದಾನೆ ಇವತ್ತು ನಾವು ಹಾಸ್ಪಿಟ್ಲಿಗೂ ಖರ್ಚು ಮಾಡಬೇಕು ಮತ್ತು ನಮಗೆ ಜೀವನ ಮುಂದಿನ ಆಧಾರಕ್ಕೆ ತುಂಬ ಕಷ್ಟ ಆಗ್ತಾ ಆಗುತ್ತೆ ಶಿವಕುಮಾರ್ ಒಬ್ಬ ಅಧಿಕಾರಿಯಾಗಿ ಈ ಥರ ಒಂದು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈ ಥರ ಒಂದು ಹಲವು ಮಾಡಿದರೆ ಅವರಿಗೆ ಸರಿಯಾದ ಒಂದು ಶಿಕ್ಷಣೆ ಕೊಡಬೇಕು ಕೊಡಿಸಿ ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ನಮಗೆ ರಕ್ಷಣೆ ಕೊಡಬೇಕು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತಿದ್ದೀನಿ ಉಪಮುಖ್ಯಮಂತ್ರಿಗಳಲ್ಲೂ ಮನವಿ ಮಾಡ್ಕೊತಿದ್ದೀನಿ ನಮ್ಮ ಹಾಸನ ಸ್ಥಳೀಯ ಎಮ್ ಎಲ್ ಎ ಅವರಲ್ಲೂ ನಾನು ಮನವಿ ಮಾಡ್ಕೊಳ್ತಿದ್ದೀನಿ ನಮ್ಮ ಹಾಸನ ಎಸ್ ಬಿ ಮೇಡಮ್ ಅವರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತಿದ್ದೀನಿ ದಯವಿಟ್ಟು ನಮಗೆ ರಕ್ಷಣೆ ಕೊಡಿಸಿ ನಮಗೆ ನ್ಯಾಯ ಒದಗಿಸ್ಕೊಡಿ ಈ ಥರದ ದೌರ್ಜನ್ಯ ಮಾಡೋ ಅಂಥವ್ರಿಗೆ ಶಿಕ್ಷೆನ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ನಮ್ಮ ಫ್ಯಾಮಿಲಿಗೆ ಆಧಾರವಾಗಿದ್ದಂಥ ಮಗ ಇವತ್ತಿಗೆ ಮರಗಿದ್ದಾನೆ ಅಂದರೆ ನಮ್ಮ ಜೀವನದ ಪರಿಸ್ಥಿತಿ ಏನು ಅನ್ನೋದನ್ನು ಎಲ್ಲರೂ ಯೋಚನೆ ಮಾಡಿ ನಮಗೆ ಏನು ಆಧಾರ ಮಾಡಬೇಕು ಅನ್ನೋದನ್ನು ಕೂಡ ನೀವೇ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ